ಈ ಬಿಸ್ನೆಸ್ ನ ಅಥವಾ ಈ ರೀತಿಯಾದಂತಹ ಶಾಪ್ಗಳನ್ನೆಲ್ಲ ಇಟ್ಕೊಂಡು ಬಿಸ್ನೆಸ್ ಮಾಡ್ಬೇಕಂತ ಹೆಂಗ ಅನ್ಸ್ತು ನಿಮ್ಗೆ?
ಬಿಸ್ನೆಸ್ ಮಾಡ್ಬೇಕು ಅಂತಂದ್ರೆ ಈಗ ಹೆಣ್ಮಕ್ಳು ಅಭಿಮಾನ ಬಿಡ್ಬೇಕು ಮೊದ್ಲು. ನಾನ್ ಆ ಕೆಲ್ಸ ಮಾಡಿದ್ರೆ ಮರ್ಯಾದೆ ಮರ್ಯಾದೆ ಹೋಗ್ತೈತಿ. ಮರ್ಯಾದೆ ಯಾವ್ದಕ್ ಹೋಗ್ತೈತಿ? ದುಡಿಯೋದ್ರಿಂದ ಹೋಗೋದಿಲ್ಲ. ಈಗ ಗಂಡನ್ಕಿಂತ ನಾನ್ ಜಾಸ್ತಿ ದುಡಿತೀನಿ ಅನ್ನೋದು ಅವ್ರಿಗೆ ಬರಬಾರ್ದು ಅನ್ನೋ ಉದ್ದೇಶ ಅವ್ರ ತಲೆಯಲ್ಲಿ ಇರ್ತದೆ ಹೆಣ್ಮಕ್ಳಿಗೆ. ಆ ತರ ಇಲ್ಲ ಇವಾಗ, ಇಬ್ರು ಸರಿಸಮವಾಗಿ ದುಡಿಬೇಕು. ಯಾಕಂದ್ರೆ ಮಹಿಳೆಯರು ನಾನು ಸಬಲೆ ಅಂತ ತೋರಿಸ್ದಾಗ ಮಾತ್ರ ಈ ಸಮಾಜಕ್ಕೊಂದು ಅರ್ಥ ಬರ್ತೈತಿ. ಈಗ ದುಡಿಬೇಕಂತಂದ್ ನನ್ಗೆ ಇವಾಗಲ್ಲ, ನಾನು ಪಿ ಯು ಸಿ ಹೋಗ್ತಾ ಇದ್ದೆ. ಅವಾಗ ನಮ್ ತಂದೆಯವರೊಂದು ಕಿರಾಣಿ ಶಾಪ್ ಹಾಕಿದ್ರು. ಕಿರಾಣಿ ಶಾಪ್ ಅಂದ್ರೆ ಅವಾಗ ನಮ್ ತಮ್ಮಂದ್ರೆಲ್ಲ ಚಿಕ್ಕವರು. ಈಗ ನಾನ್ ಕಾಲೇಜ್ಗೆ ಹೋಗ್ತಾ ಇದ್ದೆ, ಮತ್ ಬೇರೆದವ್ರು ಹೋದ್ರೆ ಬಸ್ಸಿಗೆ ದುಡ್ಡು ಕೊಡ್ಬೇಕಲ್ಲ ಅಂತ ಹೇಳಿ ನಮ್ ತಂದೆಯವ್ರು ನಂಗೆ ಸ್ವಲ್ಪ ಐಟಮ್ಸ್ ತರಕ್ ಹೇಳೋರು. ನಾನ್ ಐಟಮ್ಸ್ ತಗೊಂಡ್ಬರ್ತಿದ್ದೆ. ಬಸ್ ಸಿಕ್ಕರೆ ಬಸ್ಸಲ್ಲಿ ಬರ್ತಿದ್ವಿ, ಬಸ್ ಸಿಕ್ಕಿಲ್ಲ ಅಂತಂದ್ರೆ ನಡೀತಾ ಬರ್ಬೇಕು, ಅದೆಲ್ಲ ಲಗೇಜ್ ಹೊತ್ಕೊಂಡ್ ಬರ್ತಿದ್ದೆ.
ಓಕೆ, ಕಾಲೇಜಿಂದ ಬರ್ಬೇಕಾದ್ರೆ ಓಹೋ ಹೋ ಹೋ ಹೋ
ಅವಾಗ್ಲೇ ಬರ್ಬೇಕಾದ್ರೆ ಎಲ್ರು ನೋಟ್ಬುಕ್ ಹಿಡ್ಕೊಂಡು ಹೋದ್ರೆ ನಾನ್ ಲಗೇಜ್ ತಗೊಂಡ್ ಬರ್ತಿದ್ದೆ. ನಂಗ್ ಸ್ವಲ್ಪ ಸುಮಾರು ಚುಡಾಯಿಸ್ತಿದ್ರು ಎಲ್ರು, ಆಡ್ಸಾಡ್ತಿದ್ರು, ಏ ನೋಡಕ್ಕೆ ಕಿರಾಣಿ ತಗೊಂಡ್ ಹೊಂಟಾಳ, ಅಂಗಡಿಗೆ ತಗೊಂಡ್ ಹೊಂಟಾಳ ಅಂತ.
ಹೋ ಹೋ ಹೋ
ನಾನ್ ಅದಕ್ಕೆಲ್ಲ ತಲೆ ಕೆಡಿಸ್ಕೊಂತಿದ್ದಿಲ್ಲ, ಯಾಕಂದ್ರೆ ನಮ್ಮನೆ ವಿಷಯ ಅದು. ಅದರಿಂದ ನಾವು ಅನ್ನ ಊಟ ಮಾಡ್ತೇವೆ ಅಂತಂದಾಗ ಅದ್ರ ಬಗ್ಗೆ ನಮ್ಗೆ ಇದು ಯಾಕೆ ಬಿಗುಮಾನ ಯಾಕೆ ಅಂತ ಹೇಳಿ ನಾನು ಅವಾಗಿಂದನೇ ಸ್ವಲ್ಪ ನಂಗೆ ಬಿಸ್ನೆಸ್ ಬಗ್ಗೆ ಬಂತು.
ನಿಜ.
ಅದ್ರ ನಂತರ ಒಂದು ಹತ್ತು ವರ್ಷ ಗ್ಯಾಪ್ ಆಯ್ತು. ಗ್ಯಾಪ್ ಆದ ನಂತರ ಮತ್ತೆ ಮನೆಯಲ್ಲಿ ಹಂಗೆ ಸುಮ್ಮನೆ ಸ್ವಲ್ಪ ಸಾರಿದು ಎಲ್ಲ ಮನೆಯಲ್ಲೇ ಸೇಲ್ ಮಾಡೋದ್ ಮಾಡ್ಕೊಂಡೆ. ಅದ್ ಮಾಡ್ತಾ ಮಾಡ್ತಾ ಬಳೆ ಶಾಪ್ ಹಿಂಗೆ ಒಂದಕ್ಕೊಂದು ಒಂದಕ್ಕೊಂದು ಮಾಡ್ತಾ ಮಾಡ್ತಾ ಇವತ್ತು ಈ ಮಟ್ಟಕ್ಕೆ ಬಂದು ಇಟ್ಟಿದ್ದೀನಿ.
ಹ್ಮ್ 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 ನಿಂತ್ಕೊಂಡಿದ್ದಾರೆ.
ಫ್ರಾನ್ಸ್ ಮತ್ತೆ ಇಟಲಿಯಿಂದ ಎಲ್ಲ ಬಂದು ಇಲ್ಲಿ ನಮ್ಮ ರೊಟ್ಟಿ ಬಗ್ಗೆ ಅದ್ರದ್ದು ಅವ್ರ ಕಾಮೆಂಟ್ ಎಲ್ಲ ಒಳ್ಳೇದಾಗಿ ಕೊಟ್ಟು ಹೋಗಿದ್ದಾರೆ. ಅವ್ರು ಟೇಸ್ಟ್ ಎಲ್ಲ ಮಾಡ್ಕೊಂಡು ಹೋಗಿದ್ದಾರೆ ಇಲ್ಲಿ.
ಓಹೋ ಹೋ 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 ಹೋ. ಸೊ ಅಲ್ಲಿಂದ ಬಂದ್ಬಿಟ್ಟು ವಿಸಿಟ್ ಮಾಡಿದ್ದಾರೆ.
ಹೌದು ಹೌದು ಹೌದು, ವಿಸಿಟ್ ಮಾಡಿದ್ದಾರೆ.
ಅದು ಸೊ ವೆರಿ ಗ್ರೇಟ್. ಅದಕ್ಕೆ ಹೇಳ್ತಾರೆ ಗ್ರೇಟ್ ಮೇಡಮ್. ಜೊತೆಗೆ ಆ ಒಂದು ಸಾಧಕಿ ಅಂತ ನಾವು ಅದಕ್ಕೆ ಹೇಳುವಂಥದ್ದು. ಮೇಡಮ್, ನಮಗೆ ನಿಮ್ಮ ಬಾಲ್ಯದ ಬಗ್ಗೆ ಸ್ವಲ್ಪ ತಿಳಿಸಿ.
ಬಾಲ್ಯದ ಬಗ್ಗೆ ಅಂದ್ರೆ ನನ್ನ ಹುಟ್ಟೂರು ಇಲ್ಲೇ ಪಕ್ಕದಲ್ಲೇ ಹಳ್ಳಿ ಚಿಗಳ್ಳಿ ಅಂತ.
ಹಾ ಹಾ
ಆ ನಾನ್ ಎಜುಕೇಶನ್ ಆಗಿರೋದು ಶಿಗ್ಗಾಂವ್ ತಾಲೂಕು, ಹಾವೇರಿ ಡಿಸ್ಟಿಕ್ ಶಿಗ್ಗಾಂವ್ ತಾಲೂಕಲ್ಲಿ. ಸುಧಾಮೂರ್ತಿ ಅಮ್ಮ ಓದಿದಂತ ತಾಲೂಕಲ್ಲೇ ನಾನು ಎಜುಕೇಶನ್ ಮಾಡಿರೋದು. ಅದಕ್ಕೋಸ್ಕರ ಅವ್ರ ದಾರಿಯಲ್ಲಿ ಸ್ವಲ್ಪನಾದ್ರೂ ನಡೆಯೋಣ ಅಂತ ನನ್ನ ಉದ್ದೇಶ. ಅವರೇ ನನಗೆ ಸ್ಫೂರ್ತಿದಾಯಕ. ಅದಕ್ಕೋಸ್ಕರ ನನಗೆ ಅವ್ರ ಹೆಸರು ಹೇಳ್ಕೊಂಡೆ ನಾನು ಒಂದೇನೋ ಉದ್ದಿಮೆ ಮಾಡ್ತಾ ಇದ್ದೀನಿ. ಈಗ ಅವರಿಗೆ ರೀಚ್ ಆಗಕ್ ಆಗಲ್ಲ, ಆದ್ರೆ ಅವ್ರ ದಾರಿಯಲ್ಲಿ ನಡಿಬೇಕು ಅನ್ನೋದು ಒಂದು ನನ್ನ ಸಣ್ಣ ಉದ್ದೇಶ.
ಅದ್ರ ನಂತರ ನಾನು ಇಲ್ಲಿ ಮುಂಡಗೋಡಲ್ಲಿ ಪಿ ಯು ಸಿ ಮುಗಿಸಿದೆ. ಪಿ ಯು ಸಿ ಮುಗಿದ ತಕ್ಷಣನೇ ನನ್ನ ಮದ್ವೆ ಆಯ್ತು. ಮದ್ವೆ ಆದ ನಂತರ ಓದಕ್ಕಾಗ್ಲಿಲ್ಲ ನಂಗೆ. ಅದ್ರ ನಂತರ ಮೂರ್ ಮಕ್ಳು, ಅದು ಮೂರ್ ಮಕ್ಳು ಆದ ನಂತರ ನಮ್ಮ ಮನೆಯವರು ನಾನು ಏನ್ ಮಾಡ್ತೀನಿ ಅದನ್ನ ನಾನು ಏನ್ ಓದ್ತೀನಿ ಅದಕ್ಕೆ ಯಾವತ್ತೂ ಕಡಿವಾಣ ಹಾಕ್ಲಿಲ್ಲ, ಓದು ಅಂತ ಹೇಳಿದ್ರು. ಯಾವುದೇ ಕೋರ್ಸ್ ಒಂದು ಬಂದೈತಪ್ಪ ಅಂತಂದ್ರು ನೀ ಆ ಕೋರ್ಸ್ ಮಾಡು, ಒಂದ್ ಬ್ಯೂಟಿಷಿಯನ್ ಅಥವಾ ಟೈಲರಿಂಗು, ಪೇಂಟಿಂಗು, ಟೈಪಿಂಗು ಮತ್ತೆ ಕಂಪ್ಯೂಟ್ರು ಇಷ್ಟೆಲ್ಲಾನು ನಾನು ಒಬ್ಳು ಮಾಡ್ಕೊಂಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಮಾಡ್ಕೊಂಡು ಬಿ ಸಿಂಡಿಕೇಟ್ ಬ್ಯಾಂಕ್ ಅಲ್ಲಿ ಬಿ ಎ ಬಿ ಸಿ ಆಗಿ ವರ್ಕ್ ಮಾಡಿದೆ. ಅದ್ರ ನಂತರ ಈಗ ಸೆಲ್ಕೋ ಸೋಲಾರ್ ನಲ್ಲಿ ಬಿ ಎ ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
ಹ್ಮ್
ಒಟ್ಟು ಮಲ್ಟಿ ಕೆಲಸ ಮಾಡ್ತಾ ಇದ್ದೀನಿ ನಾನು, ಒಂದು ಅಂತಲ್ಲ.
ನಿಜ ನಿಜ
ಆದ್ರೆ ಇದೇ ರೀತಿ ನಾನು ಇಷ್ಟು ಕೆಲಸ ಮಾಡ್ತೀನಿ ಅಂದ್ರೆ ಬೇರೆ ಹೆಣ್ಮಕ್ಳು ಕುತ್ಕೊಳ್ಳೋದಲ್ಲ. ಈಗ ಎದಕ್ಕೊಂದು ಪ್ರತಿಯೊಂದು ಒಂದು ಸಂಘ ಕಟ್ಬೇಕಂದ್ರೆ ಗಂಡನಿಗೆ ಕೈ ಚಾಚ್ಬೇಕು ಅಲ್ಲ, ಕೈ ಚಾಚೋದ್ ತಪ್ಪು ಅಂತ ನಾ ಹೇಳಲ್ಲ. ಅವ್ರಿಗೆ ನಾವು ಹೊರೆ ಆಗೋದ್ರ ಬದಲು ನಾವೇ ಅವ್ರಿಗೆ ಹೆಲ್ಪ್ ಮಾಡ್ಬೇಕು ಅಂತ ನನ್ನ ಉದ್ದೇಶ.
ನಿಜ ನಿಜ. ಸೊ
ಈಗೇನೋ ಒಂದು ನಾವು ಸಾಲ ತಗೋತೀವಿ ಸಂಘದಲ್ಲಿ, ಆ ಸಾಲ ಕಟ್ಟಕ್ ಗಂಡಗ್ ನಾವು ಹೊಣೆ ಹೊರೆ ಆಗ್ಬಾರ್ದು.
ನಿಜ ನಿಜ.
ಅದಕ್ ನಾವೇ ದುಡ್ದು ನಾವೇ ಆ ಸಾಲ ತೀರ್ಸುವಂತ ಒಂದು ಒಂದು ಅಳವಡಿಕೆನ ಅವ್ರು ಮಾಡ್ಕೋಬೇಕು. ಅದ್ರ ನಂತರ ಅದಕ್ಕಾಗಿ ನಾವ್ ಏನ್ ದುಡಿಬೇಕು ಅನ್ನೋದ್ ಮೊದ್ಲು ಪ್ಲಾನಿಂಗ್ ಮಾಡ್ಕೋಬೇಕು ಅವ್ರು. ಸುಮ್ನೆ ಈಗ ಯಾರ ಮಾಡ್ತಾರಂತ ಅವ್ರು ಮಾಡೋದಲ್ಲ. ಈಗ ಇದನ್ನ ನಾನು ಈ ರೊಟ್ಟಿ ಬಿಸ್ನೆಸ್ ಮಾಡಿ ನಡೀತೈತೆ ಇಲ್ಲ ಡೌಟ್ ಇತ್ತು ಡೌಟ್ ಇತ್ತು ಮತ್ತೆ ಆರ್ ತಿಂಗಳು ನಂಗೆ ತುಂಬಾ ತೊಂದ್ರೆ ಆಯ್ತು, ಇಲ್ಲಿ ಮಾಡ್ಲಿಕ್ಕೆ ಆಕತೆ ಇಲ್ಲ ಈ ಹಳ್ಳಿದು ಅಂತೇಳಿ. ಕಡೆಗೆ ನಾವು ಮನೆಯಲ್ಲೆಲ್ಲ ಮಾಡ್ಕೊಂಡ್ ತಿನ್ನೋಣ ಅಂತೇಳಿ ಆ ಮಷೀನಿಂದ ಒಂದ್ ಆರ್ ತಿಂಗಳು ಮಾಡಿದ್ವಿ. ಅವಾಗ ಒಂದು ಜನರಿಗೆ ಹೆಂಗ್ ಗೊತ್ತಾಯ್ತು ಗೊತ್ತಾಯ್ತು ಆಮೇಲೆ ಅವ್ರು ಬರ್ತಾ ಹೋದ್ರು. ಹತ್ತು ಇಪ್ಪತ್ತು ನೂರು, ಈಗ ಒಂದೊಂದ್ ದಿವ್ಸಕ್ಕೆ ಮೂರ್ ಸಾವಿರ ನಾಲ್ಕ್ ಸಾವಿರ ರೊಟ್ಟಿವರೆಗೂ ನಾನು ಕೊಡ್ತಾ ಇರ್ತೀನಿ.
ಹ್ಮ್ ಹ್ಮ್ ಹ್ಮ್
ಆ ರೀತಿ ನಾವು ಫಸ್ಟಿಗೆನೆ ನಾನು ಒಂದ್ ಸಾವಿರ ರೊಟ್ಟಿ ಹೋಗ್ತೈತಿ ಅನ್ನೋ ಕನಸು ಕಾಣಬಾರ್ದು. ಮೊದ್ಲು ಹತ್ತು ರೊಟ್ಟಿ ಹೋಗ್ತೈತಿ, ಅದ್ರ ನಂತರ ಸಾವಿರ ಹೋಗ್ತೈತಿ. ಹತ್ರ ಕನಸ್ ಬಿಟ್ಟು ಸಾವಿರ ಕನಸ್ ಕಂಡ್ ನಮ್ ಕಂಡು ಬಿಟ್ರೆ ಮಾಡಕ್ ಆಗಲ್ಲ ನಮ್ಗೆ ಬಿಸ್ನೆಸ್.
ಹ್ಮ್
ಯಾವತ್ತು ಆ ಇದ್ರಲ್ಲೇ ಹೋಗ್ಬೇಕು, ಲೋ ಫ್ಲೇಮ್ ಅಲ್ಲೇ ಹೋಗ್ಬೇಕು, ಇಂಪ್ರೂವ್ ಆಗ್ತಾ ಹೋಗ್ಬೇಕು.
ಸ್ಟೆಪ್ ಬೈ ಸ್ಟೆಪ್ ಇಂಪ್ರೂವ್ ಆಗ್ತಾ ಹೋಗ್ಬೇಕು ಅಂತ ಹೋಗ್ತೀರ.
ಮೊದ್ಲು ನನ್ಗೂ ದುಡಿಬೇಕನ್ನೋದೇನು ಆಸಕ್ತಿ ಇರ್ಲಿಲ್ಲ. ಸುಮ್ನೆ ಮನೇಲಿ ಕುತ್ಕೊಂಡು ನಿದ್ದೆ ಮಾಡ್ತಿದ್ದೆ ನಾನು. ಬೇರೆದವ್ರಿಗೆ ಇವಾಗ ಹೇಳೋದು ಸುಲಭ, ಬಟ್ ನಾನು ಅದೇ ಕೆಲಸ ಮಾಡಿದೀನಿ. ಒಂದ್ಸರಿ ಹಂಗೆ ಸಲ್ಕೋದವ್ರು ಬಂದು ರೊಟ್ಟಿ ಮಷೀನಿನ ಬಗ್ಗೆ ಮಾಹಿತಿ ಕೊಡ್ತಾ ಇದ್ರು ಊರಲ್ಲಿ. ನನ್ ಕರೆದ್ರು, ಕರೆದು ನನ್ಗೂ ಕೊಟ್ಟಾಗ ನನ್ಗೇನ ಅದೇನೋ ರೊಟ್ಟಿ ಮಷೀನ್ ಅಷ್ಟು ಇಂಟ್ರೆಸ್ಟ್ ಇರ್ಲಿಲ್ಲ. ಬಟ್ ಅವ್ರು ಎರಡ್ ಮೂರ್ ಸರಿ ನನ್ಗೆ ಅದ್ರ ಬಗ್ಗೆ ವಿಡಿಯೋ ತೋರಿಸಿ, ನೀವು ದುಡೀರಿ, ನೀವು ಮಾಡ್ತೀರಿ ಅಂತೇಳಿ ಬಹಳ ಆ ಇದನ್ ಮಾಡಿ ಹೇಳಿದ್ರು, ಅವ್ರು ಒತ್ತು ಕೊಟ್ಟು ಹೇಳಿದ್ರು. ಅವಾಗ ಏನೋ ನೋಡೋಣ ಅಂತೇಳಿ ಅದೊಂದು ಅಪ್ಲಿಕೇಶನ್ ಹಾಕ್ದೆ ನಾನು ಇಲ್ಲೇ ಚಿಗಳ್ಳಿ ಕೋಆಪರೇಟಿವ್ ಬ್ಯಾಂಕ್ ಅಲ್ಲಿ. ಅವರು ಲೋನ್ ಸ್ಯಾಂಕ್ಷನ್ ಮಾಡಿದ್ರು. ಸೋಲಾರ್ನವ್ರು ಏನ್ ಮಾಡಿದ್ರು, ಸೆಲ್ಕೋ ಸೋಲಾರ್ನವ್ರು ಏನ್ ಮಾಡಿದ್ರು, ನಂಗೆ ಜೋರ್ ಮಾಡಿ ಅದ್ರ ಬಗ್ಗೆ ನನ್ಗೆ ಆಸಕ್ತಿ ಹುಟ್ಟೋ ತರ ಮಾಡಿ ಬಿಸ್ನೆಸ್ಗೆ ನನ್ಗೊಂದು ಮಷಿನ್ ಕೊಡ್ಸಿದ್ರು. ಆಮೇಲೆ ಅದಕ್ಕೆ ಫೌಂಡೇಶನ್ ಇಂದ ಸ್ವಲ್ಪ ಹೆಲ್ಪ್ ಮಾಡಿದ್ರು. ಆಮೇಲೆ ಒಂದು ಗಿರಣಿಗೆ ಸಮೇತನು ಸೋಲಾರ್ ಅಳವಡಿಸಿ ಅದಕ್ಕೆಲ್ಲ ಹೆಲ್ಪ್ ಮಾಡಿದ್ರು. ಬೇರೆದವ್ರು ಇಷ್ಟು ನನ್ಗೆ ನಾನ್ ಏನು ಈ ಹಳ್ಳಿ ಒಳಗಿದ್ದಕ್ಕೆ ಈಗ ಅವ್ರು ಹೆಲ್ಪ್ ಮಾಡಕ್ ಬಂದಾರಲ್ಲ, ನಾನು ಏನಾರು ಸಾಧಿಸಿ ತೋರಿಸ್ಬೇಕು, ಅಥವಾ ಅವ್ರು ಮಾಡಿದಕ್ ನಾನು ಒಂದ್ ಹೆಸರು ಉಳಿಸ್ಬೇಕಲ್ಲ, ಸುಮ್ನೆ ನಮ್ಮ ಮನೇಲಿ ಇಟ್ಕೊಂಡ್ ಕುಂದ್ರೋದಲ್ಲ ಅಂತೇಳಿ ಅವತ್ತು ನಾ ಹೆಜ್ಜೆ ಕಿತ್ತು ಮುಂದೆ ಇಟ್ಟವಳು ಇನ್ನು ಹಿಂದ್ ಬರ್ಲಿಲ್ಲ. ಇನ್ನು ಮುಂದ್ ಹೋಗ್ಬೇಕು ಅನ್ನೋ ಉದ್ದೇಶನೇ ಇದೆ ಬಿಟ್ರೆ ನಾನು ಜಾಸ್ತಿ ಸಾಧನೆ ಮಾಡ್ತಾನೆ ಹೋಗ್ತೀನಿ. ಮತ್ ಬೇರೆದವ್ರಿಗೂ ಈ ರೀತಿ ಮಾಡ್ಕೊಳ್ಳಿಕ್ಕೆ ನಾನು ಪ್ರಚೋದನೆ ಕೊಡ್ತೀನಿ ಅವರಿಗೆ. ನಮಸ್ಕಾರ. ಇವರೆಲ್ಲ ನಮ್ಮ ಸಂಘದವರು. ನನ್ನ ಪ್ರತಿಯೊಂದು ಬಿಸ್ನೆಸ್ ನಲ್ಲಿನೂ ಇವರು ನನಗೆ ತುಂಬಾ ಹೆಲ್ಪ್ ಮಾಡ್ತಾ ಇದ್ದಾರೆ.
ಹಾ ಹಾ ಹಾ.
ಇವರು ರತ್ನ ಅಂತ, ಇವರು ಗೀತಾ, ಇವರು ಸರಿತಾ ಅಂತ, ಇವರು ರೇಖಾ, ಸರಸ್ವತಿ, ರೇಷ್ಮಾ, ಇವರು ಎಲ್ಲ ಎಲ್ಲುಬಾಯಿ ಅಂತ, ಇವರು ನಮ್ಮ ತಾಯಿ.
ಹ್ಮ್ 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 ಓಕೆ, ಸೊ ಯಾವ ರೀತಿಯಲ್ಲಿ ಹೆಲ್ಪ್ ಮಾಡ್ತಾರಂದ್ರೆ ಯಾವ ರೀತಿಯಲ್ಲಿ ಹೆಲ್ಪ್ ಮಾಡ್ತಾರ ಮೇಡಮ್ ನಿಮ್ಗೆ?
ಈಗ ನಾನು ಒಂದ್ ರೊಟ್ಟಿ ಮಾಡ್ತಾ ಇರ್ತೀನಿ, ಅವಾಗ ನನಗ ನಾನು ಕೆಲಸಗಾರನ ಅಂತ ಯಾರನ್ನೂ ತಗೊಳಲ್ಲ, ಇವರೆಲ್ಲ ಬಂದ್ ನಂಗೆ ಹೆಲ್ಪ್ ಮಾಡ್ತಾರೆ. ಇದು ಒಂದು ದೊಡ್ಡ ನನಗ ಹೆಲ್ಪ್ ಅನ್ನೋದಕ್ಕಿಂತ ಇವ್ರು ನಮ್ಮ ಮನೆಯವರು ಅಂತೇಳಿ ನಾ ಟ್ರೀಟ್ ಮಾಡ್ತೀನಿ ಅವ್ರು.
Okay okay ಓಕೆ ಓಕೆ ಮೇಡಮ್ ನಮಸ್ಕಾರ, ನಿಮ್ ಪರಿಚಯ ಮಾಡ್ಕೊಡಿ.
ನಾವು ನಮಸ್ತೆ ಮೇಡಮ್, ನನ್ನ ಹೆಸರು ಬಂದ್ಬಿಟ್ಟು ರತ್ನ ಅಂತೇಳಿ. ನಾವು ಈ ಪುಟ್ಟ ಸಾಲ್ಗಾಂವ್ ಗ್ರಾಮದಲ್ಲೇ ಇರೋದು. ನಾವು ಆಲ್ರೆಡಿ ಪಂಚಾಯತ್ ಅಲ್ಲಿ ಸ್ವಲ್ಪ ಸಂಘದನ್ನ ವರ್ಕ್ ಮಾಡ್ತಾ ಇದ್ದೀವಿ. ಆದ್ರೆ ಪುಷ್ಪಾ ಮೇಡಮ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾನೇ ಒಂದು ಹೆಮ್ಮೆ ಅನ್ಸುತ್ತೆ. ಅವರು ಒಂದು ಸಂಘದ ಮಹಿಳೆಯಾಗಿ ಕೂಡ ತಮ್ಮ ಜೀವನವನ್ನ ಯಾವ ರೀತಿ ಸ್ವಾವಲಂಬಿ ಮಾಡ್ಕೊಂಡಿದ್ದಾರೆ ಅಂತ ಹೇಳಲಿಕ್ಕೆ ನಂಗೆ ವರ್ಣಿಸ್ಲಿಕ್ಕೆ ಪದಗಳೇ ಬರ್ತಾ ಇಲ್ಲ. ಯಾಕಂದ್ರೆ ನಾನು ಕೆಲವಷ್ಟು ಸಂಘದ ಮಹಿಳೆಯರನ್ನು ಕೂಡ ಅವಳ ಹತ್ರ ಕರ್ಕೊಂಡ್ ಬಂದು ಅವಳಿಗೆ ಅವರಿಗೆಲ್ಲ ತರಬೇತಿ ಕೊಡಿಸಿ ಅವ್ರಿಗೆ ಸ್ವ ಉದ್ಯೋಗ ಮಾಡ್ಲಿಕ್ಕೆ ತುಂಬಾನೇ ಹೆಲ್ಪ್ ಮಾಡ್ತಾರೆ. ಅಷ್ಟೊಂದು ಹೆಲ್ಪಿಂಗ್ ನೇಚರ್ ಅವ್ರ ಹತ್ರ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಮೇಡಮ್. ಆ ನಂತರ ಮಹಿಳೆಯರಿಗೆ ಈಗ ನಾವು ಎಜುಕೇಶನ್ ಆಗಿದೆ ಕೆಲವೊಂದು ಮಹಿಳೆಯರಿಗೆ, ಆದ್ರೂ ಅವರಿಗೆ ಮನೆ ಬಿಟ್ಟು ಹೊರಗಡೆ ಹೋಗೋದಂದ್ರೆ ಆಗೋದಿಲ್ಲ, ಅಷ್ಟು ಅಲರ್ಜಿ ಅಂತವ್ರನ್ನು ಕೂಡ ಅವ್ರು ಮೋಟಿವೇಶನ್ ಮಾಡಿ ಅವರಿಗೆ ಸ್ವ ಉದ್ಯೋಗ ಮಾಡ್ರಿ ಅಂತ ಅಷ್ಟೊಂದು ಮನ ವಹಿಸ್ತಾರೆ ಮೇಡಮ್. ಅದು ತುಂಬಾನೇ ಇಷ್ಟ ಆಗುತ್ತೆ ಅವ್ರದ್ದು. ಮತ್ತೀಗ ಬಡವ್ರಂತ ಬಂದ್ರೆ ಕೂಡ ಅವರಿಗೂ ಕೂಡ ತಮ್ಮ ಮಾಡುವಾಗ ಕೆಲಸದಲ್ಲಿ ಕರೀತಾರೆ, ಹಿಂಗ ಆರ್ಡರ್ ಇದೆ ಬನ್ನಿ ನಾನ್ ನಿಮ್ಗೆ ಪೇಮೆಂಟ್ ಕೊಡ್ತೀನಿ ಅಂತೇಳಿ. ಅವತ್ತಿನ ದಿನದ ಕೂಲಿ ಮೊತ್ತ ಏನಿರುತ್ತಲ್ಲ ಅದನ್ನ ಅವರಿಗೆ ಕೊಟ್ಟವಾಗ ಅವ್ರ ಕುಟುಂಬವನ್ನು ಕೂಡ ನಡೆಸ್ಲಿಕ್ಕೆ ತುಂಬಾನೇ ಒಂದು ಹೆಲ್ಪ್ ಆಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಮೇಡಮ್. ಆ ಓಕೆ ಮೇಡಮ್.
ಓಕೆ, ನೀವ್ ನೀವೇನ್ ಮಾಡ್ತೀರಾ ಮೇಡಮ್ ಇಲ್ಲಿ?
ಇಲ್ಲಿ ಮೇಡಮ್ ನಾನು ಸಂಘದಲ್ಲಿ ಎಂ ಬಿ ಕೆ ಆಗಿ ವರ್ಕ್ ಮಾಡ್ತಾ ಇದ್ದೀನಿ, ಎನ್ ಜಿ ಒ ಕೆಲಸನೇ ಮಾಡ್ತಾ ಇದ್ದೇನೆ ನಾನು ಎನ್ ಆರ್ ಎಲ್ ಎಂ ಇಂದು. ಆದ್ರೆ ಅವ್ರ ಹತ್ರ ನಾನು ತುಂಬಾನೇ ಸಲ ಬಂದಿದ್ದೇನೆ. ಯಾಕಂದ್ರೆ ಅವ್ರಿಗೆ ಏನಾರ ಹೆಲ್ಪ್ ಬೇಕಂದ್ರೆ, ಸಾಲ ಸೌಲಭ್ಯದ ಹೆಲ್ಪ್ ಬೇಕಂದ್ರೂ ಕೂಡ ನಮ್ಮ ಹತ್ರನೇ ಕೇಳ್ತಾರೆ ಮೇಡಮ್ ಅವರು. ಆದ್ರೆ ಅವ್ರಿಗೆ ಆ ಕೊಡ್ಸೋ ವ್ಯವಸ್ಥೆನೂ ಕೂಡ ತುಂಬಾ ಚೆನ್ನಾಗಿ ಮಾಡ್ತಾರೆ. ಅದ್ರ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ. ಅವರು ಅವರೊಂದು ಮಹಿಳೆಯರಿಗೆ ತರಬೇತಿ ಕೊಡೋದಾಗಿರ್ಬೋದು, ಆಮೇಲೆ ನಾವು ಯಾವುದೇ ರೀತಿ ವಿಸಿಟ್ ಕೊಟ್ರು ಕೂಡ, ಯಾರೇ ವಿಸಿಟ್ ಕೊಟ್ರು ಕೂಡ ತುಂಬಾನೇ ರೆಸ್ಪಾನ್ಸ್ ಮಾಡ್ತಾರೆ ಅವರಿಗೆ, ತುಂಬಾನೇ ಚೆನ್ನಾಗಿದೆ. ಅವರು ಮೊದಲು ಕಷ್ಟಪಟ್ಟು ಕೂಡ ಅವರು ಉದ್ದೇಶ ಮಹಿಳೆಯರಿಗೆ ಒಂದು ಈ ಗ್ರಾಮದಲ್ಲಿ ಎಲ್ಲಾ ಮಹಿಳೆಯರು ನಂತರ ಒಂದು ಸ್ವಾವಲಂಬಿ ಜೀವನ ಕಟ್ಕೋಬೇಕು, ಯಾರ ಮೇಲೆ ಅವರು ಡಿಪೆಂಡ್ ಇರಬಾರ್ದು ಮಹಿಳೆಯರು ಅನ್ನೋದೊಂದು ಗುರಿ ಇದೆಯಲ್ಲ, ಆ ಗುರಿಗೆ ಒಂದು ತುಂಬಾ thank you so much ಹೇಳ್ತೀನಿ ಮೇಡಮ್ ಅವರಿಗೆ. Thank you madam.
Thank you madam, thank you so much. ನಮಸ್ಕಾರ ಮೇಡಮ್, ನಿಮ್ ಪರಿಚಯ.
ನಮಸ್ತೆ ಮೇಡಮ್, ನಮ್ಮ ಹೆಸರು ಗೀತಾ ಗಣಪತಿ ಗುಲ್ಲಿನವ್ರು ಅಂತ ಹೇಳಿ. ನಾವು ಇಲ್ಲಿ ಆ, ಏನಾರ ಕೆಲಸ ಹಿಂಗೇನ್ರ ಇದ್ದಾಗ ಸಂಘದ ವತಿಯಿಂದ ಈ ಸಂಘದಲ್ಲಿ ಇದೇವ್ರಿ ನಾವು. ಏನ್ರ ಕೆಲಸ ಅಂತ ಕರೆದಾಗ ಬಂದು ಸ್ವಲ್ಪ ಹೆಲ್ಪ್ ಮಾಡೋದು ಸಹಾಯ, ಮತ್ತೆ ಏನಾರ ಆ, ಇಲ್ಲಿ ಪ್ಲೇಟ್ ಅದು ತಯಾರು ಮಾಡ್ಬೇಕಾದ್ರೆ ಬಂದಿರ್ತೇವ್ರಿ ನಾವು.
ಮುಂದೆ ನೀವು ಈಗ ಪುಷ್ಪ ಮೇಡಮ್ ಜೊತೆ ಅವ್ರಿಗೆ ಹೆಲ್ಪ್ ಮಾಡ್ಲಿಕ್ಕೆ ಬರ್ತೀರಾ, ಮುಂದೆ ನೀವೇನ್ರು ಬಿಸ್ನೆಸ್ ಶುರು ಮಾಡ್ಬೇಕಂತ ಅನ್ಕೊಂಡಿದ್ದೀರಾ?
ಏನಾರ ಸ್ವಲ್ಪ ಕಲ್ತು ನಮ್ಗೆ ಇದರಿಂದ ಸ್ವಲ್ಪ ಸಹಾಯ ನಮಗೂ ಗೊತ್ತಾದ್ರೆ ನಾವು ಈ ತರಾನ ಮಾಡ್ಬೇಕಂತೇಳಿ ಪ್ಲಾನಿಂಗ್ ಇದೆ ರೀ ನಮ್ದು.
ಹ್ಮ್ ಹ್ಮ್
ಅವ್ರು ಮತ್ತೆ ಬಿಸ್ನೆಸ್ ಲೈನ್ ಹೇಳ್ಕೊಡ್ತಾರೆ, ಈ ತರ ಮಾಡ್ಬೇಕು ಅಂತ ಹೇಳಿ. ನಮ್ದು ಹಿಟ್ಟಿಂದು ಗರಣೆ ಐತ್ರಿ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಇವ್ರು ಅವ್ರ ಒಂದು ಸಹಾಯದಿಂದ ಏನಾರ ಒಂದು ಖಾರದ ಮಿಷನ್ ಹಿಂಗ ಇದನ್ನ ಹಾಕೊಂಡು ನೀವು ನಿಮ್ದು ಜೀವನ ಸಾಧನೆ ಮಾಡ್ಬೋದು ಅಂತ ಹೇಳಿ ನಮಗೂ ಸ್ವಲ್ಪ ಹೇಳ್ಕೊಡ್ತಾರೆ, ಅದ್ರ ಬಗ್ಗೆ ಪ್ಲಾನಿಂಗ್ ಹೇಳ್ಕೊಡ್ತಾರೆ, ಯಾವ ತರ ಜೀವನ ಮಾಡ್ಬೇಕು ಅಂತ ಹೇಳಿ.
ಹ್ಮ್ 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 Okay, so thank you madam, thank you.
Thank you madam.
ನಮಸ್ಕಾರ ಮೇಡಮ್.
ನಮಸ್ಕಾರ ಮೇಡಮ್ ಅವರ, ನಮ್ಮ ಹೆಸರು ಸರಸ್ವತಿ ಅಂತ. ಏನಾದ್ರೂ ಒಂದ್ ಹೆಲ್ಪ್ ಬೇಕಂದ್ರ ನಮ್ಗೆ ಹೇಳ್ತಾರ, ನಾವ್ ಬಂದ್ ಹೆಲ್ಪ್ ಮಾಡಿ ಹೋಗ್ತೇವಿ. ಎಲ್ಲಾ ಒಳ್ಳೇದ್ ಮಾಡ್ಕೊಂಡ್ ಹೋಗ್ರಿ ಅಂತ ಹೇಳ್ತಾರ ಅವ್ರು. ಆಯ್ತು, ಇಷ್ಟ ರೀ.
ಮೇಡಮ್ ನಮಸ್ಕಾರ.
ಹಲೋ, ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ರೇಷ್ಮಾ ಪ್ರಕಾಶ್ ಶಿರ್ವಾಳ್ ಅಂತ ರೀ. ನಾವು ರೊಟ್ಟಿ ಆರ್ಡರ್ ಇದ್ದಾಗ ಇಲ್ಲಿಗೆ ಬರ್ತೇವ್ರಿ, ಕರಿತಾರ್ರಿ. ಅವಾಗ ಬಂದು ನಾವೆಲ್ಲ ಮಾಡ್ಕೊಟ್ಟು ಹೋಕ್ಕೇವ್ರಿ. ನಮ್ದು ಚಾದ ಅಂಗಡಿ ಐತ್ರಿ, ಅದಕ್ಕೆ ಬೇಕಾಗಿದ್ದ ಲೋಟ ಪ್ಲೇಟ್ ಎಲ್ಲ ಕೇಳ್ತೇವ್ರಿ, ಕೊಡ್ತಾರ್ರಿ. ಹಂಗೇನ ಭಾಳ ಆರ್ಡ್ರದ್ದು ಇದ್ರ ಬಂದ್ ಮಾಡ್ರಿ ವಾ ಅಂತೀರ ಹೇಳ್ತಾರ್ರಿ. ನಾವು ಬಂದು ನಿಂತ್ಕೊಂಡು ಮಾಡಿ ಹೋಕ್ಕೇವ್ರಿ.
ಎಲ್ಲು ಬಾಯಿ ರೀ. ನಾವು ಇಲ್ಲೇ ನಮ್ಮ ಮನೆ ಹತ್ರನೇ ಇರೋದ್ರಿ. ಇವ್ರು ಪುಷ್ಪಕ್ಕ ಅವ್ರ ಮನೆ ರೀ. ಅವರು ನಮ್ಗೆ ಕರೀತಾರೆ ರೊಟ್ಟಿ ಆರ್ಡ್ರ್ ಇದ್ದಾಗ, ಸ್ವಲ್ಪ ಬರ್ರಿ ಹೆಲ್ಪ್ ಮಾಡ್ರಿ ಅಂತ ಹೇಳಿ. ನಾವು ಮಾಡ್ತೇವ್ರಿ, ಹೆಲ್ಪ್ ಮಾಡ್ತೇವಿ. ನಮ್ದು ಮನೆಯಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ಅವ್ರ ಮನೆಗೆ ಬರ್ತೇವ್ರಿ, ಬಂದ್ ಮಾಡಿಕೊಟ್ಟು ಸ್ವಲ್ಪ ಹೋಗ್ತೇವ್ರಿ ನಾವು.
ಸೊ ನಿಮ್ ಪೇಮೆಂಟ್ ಏನ್ರು ಕೊಡ್ತಾರಾ ಮೇಡಮ್?
ಇಲ್ಲ ರೀ, ಏನಿಲ್ಲ, ಪೇಮೆಂಟ್ ನಾವು ಇಸ್ಕೊಳಲ್ರಿ, ಹಂಗ ಬಂದ್ ಮಾಡಿಕೊಟ್ಟು ಹೋಗ್ತೇವ್ರಿ.
ಹ್ಮ್ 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 ಹ್ಮ್
ಎಲ್ಲ ಒಂದ ಫ್ಯಾಮಿಲಿ ಇರೋದಂಗೆ.
ಎಲ್ಲ ಒಂದೇ ತರ ಇದಾವ್ರಿ, ಎಲ್ಲದಕ್ಕೂ ಕರೀತಾರ ಅವ್ರು.
ಹ್ಮ್ ಹ್ಮ್ ಹ್ಮ್
ಇಲ್ಲೇ ಮನಿ ಹತ್ರ ಐತಲ್ರಿ ನಮ್ದು ಮನಿ.
ಹ್ಮ್ ಹ್ಮ್ ಹ್ಮ್
ಈಗ ನಮ್ಮ ಮನೇಲಿ ಏನಾರ ಸ್ವಲ್ಪ ಕೆಲಸ ಇದ್ರ ಅವ್ರು ಬಂದ್ ಹೆಲ್ಪ್ ಮಾಡ್ತಾರೆ, ಹಾಗೇನಿಲ್ಲ.
ಹಾ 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 okay okay thank you thank madam.
ಹ್ಮ್ ಆಯ್ತು ತಗೊಳ್ರಿ.
ನೀವು ಅಂದ್ರಿ ನಿಮ್ ಮೂರು ಜನ ಮಕ್ಕಳು ಅಂತೇಳಿ, ಆ, ಯಾರ್ಯಾರು ಅಥವಾ ಏನ್ ಮಾಡ್ತಿದ್ದಾರೆ ಈಗ?
ಹ್ಮ್ ಒಬ್ಳು ದೊಡ್ಡ ಮಗಳು ಪ್ರಿಯಾಂಕಾ ಅಂತ ಹೇಳಿ, ಅವಳು ಭರತನಾಟ್ಯ ಗೋಲ್ಡ್ ಮೆಡಲಿಸ್ಟ್ ಮೇಡಮ್.
ಹ್ಮ್ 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 ಒಬ್ಬ
ಅವಳದ್ದು ಮದ್ವೆ ಆಯ್ತು. ಅವ್ರ ಮನೆಯವ್ರು ಕೆ ಬಿ ಇಂಜಿನಿಯರ್ ಇದ್ದಾರೆ, ಧರ್ಮರಾಯ್ ಬೆಡಸ್ಕಾವ್ ಅಂತ ಶಿರ್ಸಿಲಿ.
ಹಾ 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 ಹಾ
ಆಮೇಲೆ ಎರಡನೇ ಮಗ ಬಂದ್ಬಿಟ್ಟು ಸಾಫ್ಟ್ವೇರ್ ಇಂಜಿನಿಯರು, ಅವನು ಹೈದರಾಬಾದಲ್ಲಿ ಇರ್ತಾನೆ.
ಹಾ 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 ಹಾ
ಮೂರನೇ ಮಗಳು ಡಿಗ್ರಿ ಮುಗಿಸ್ಕೊಂಡ್ಲು, ಅವಳದು ಈ ಸಾರಿ ರೀಸೆಂಟಾಗಿ ಮದ್ವೆ ಆಯ್ತು. ಅವ್ರ ಮನೆಯವರು ಸಾಫ್ಟ್ವೇರ್ ಇಂಜಿನಿಯರ್, ಬೆಂಗಳೂರಲ್ಲಿ ಇರ್ತಾರೆ.
ಬೆಂಗಳೂರಲ್ಲಿದ್ದಾರೆ.
ಈಗ ನಮ್ಮ ಮನೆಯವರು ಕೋಆಪರೇಟಿವ್ ಬ್ಯಾಂಕ್ ಮ್ಯಾನೇಜರು.
ಹೋ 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 ಹಾ ಮೇಡಮ್, ನಿಮಗೆ ಇವೆಲ್ಲ ಮನೆಯಲ್ಲಿ ಇವೆಲ್ಲ ಬಿಸ್ನೆಸ್ಗಳನ್ನ ಮಾಡ್ಲಿಕ್ಕೆ ಸಪೋರ್ಟ್ ಆದವ್ರು ಯಾರು ಅಂದ್ರೆ ಮೇನ್ ಆಗಿ?
ಈಗ ಇರೋದು ನಾವಿಬ್ರೇ ಮನೇಲಿ. ಮೇನ್ ಆಗಿ ನಮ್ಮ ಮನೆಯವರು ಮತ್ತು ಮಕ್ಕಳು ಮೂರು ಜನ ಅವ್ರು ಎಲ್ಲ ಸಪೋರ್ಟ್ ಮಾಡಿದಾರೆ ಮೇಡಮ್.
ಓಕೆ, ಎಲ್ಲರೂ ಸಪೋರ್ಟ್ ಮಾಡ ಹ್ಮ್ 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 ಹ್ಮ್
ಅವ್ರು ಹೊರಗಡೆ ಇದ್ಕೊಂಡು ಸಪೋರ್ಟ್ ಮಾಡ್ತಾರೆ. ಮತ್ತೆ ಇಲ್ಲಿ ತಾಯಿ ಮನೆ ಕಡೆಯಿಂದ ತಾಯಿ ಮತ್ತೆ ನಮ್ಮ ಮೂರ್ ಜನ ತಮ್ಮಂದ್ರು ಮತ್ತೆ ಅವ್ರ ಮಿಸ್ಸಸ್ ಎಲ್ಲ ಹೆಲ್ಪ್ ಮಾಡ್ತಾರೆ ಮೇಡಮ್.
ಹ್ಮ್ ಹ್ಮ್
ಇವಾಗ ನೋಡಿದ್ರೆ ಇಲ್ಲಿ ಹೆಚ್ಚಾನ ಹೆಚ್ಚು ನನ್ನ ಹತ್ರ ಕೆಲಸ ಮಾಡೋರು ಯಾರು ಪೇಮೆಂಟ್ಗಾಗಿ ಬರಲ್ಲ.
ಎಲ್ಲರೂ ಹೆಲ್ಪ್ ಮಾಡಿ.
ಅವರಿಗೆ ಏನು ಸಾಧ್ಯನೋ ಆ ಹೆಲ್ಪ್ ಮಾಡ್ಬೇಕಂತ ಇರ್ತೈತೆ, ನಾನು ಹೆಲ್ಪ್ ಮಾಡ್ತೀನಿ. ಅವ್ರ ಮಕ್ಳು ಎಜುಕೇಶನ್ ಆಗ್ಲಿ ಅಥವಾ ಏನೋ ಅವ್ರಿಗೊಂದು ಅರ್ಜೆಂಟಾಗಿ ಏನೋ ಒಂದು ತೊಂದರೆ ಇತ್ತಪ್ಪ ಅಂತಂದ್ರೆ ಅದೇ ಹೆಲ್ಪ್ ಮಾಡ್ತೇನೆ. ಬಿಟ್ರೆ ಯಾರು ದುಡ್ಡಿಗಾಗಿ ನನ್ನ ಹತ್ರ ಕೆಲ್ಸಕ್ಕೆ ಬರಲ್ಲ.
ಓಕೆ, ಒಂದ್ ಒಂದ್ ರೀತಿಯಲ್ಲಿ ಆ ಕುಟುಂಬಸ್ಥರು ಜೊತೆಗೆ ಬರುವಂತವರು ಸ್ನೇಹಿತರು, ಸಂಘದವರಾಗಿರೋ ಸಲುವಾಗಿ ಇರ್ತಾರೆ.
ನನ್ ಕುಟುಂಬಸ್ಥರು, ಸ್ನೇಹಿತರು, ಸಂಘದವರು.
ನೋಡಿ ಎಂತಹ ಬಾಂಧವ್ಯ ಅಂತೆ. ಅದಕ್ಕೆ ಅಂತಾರೆ ಹಳ್ಳಿಗಳಲ್ಲಿ ಮಾತ್ರ ಈ ರೀತಿಯಾದಂತಹ ಒಂದು ರಿಲೇಶನ್ಶಿಪ್ ನ ನಾವು ನೋಡ್ಲಿಕ್ಕೆ ಸಾಧ್ಯ ಅಲ್ವಾ ಸೊ ಒಂದು ಯಶಸ್ಸು ಪುರುಷನ ಹಿಂದೆ ಒಂದು ಮಹಿಳೆಯ ಕೈ ಇರುತ್ತೆ ಅಂತ ಹೇಳ್ತಾರೆ.
ಹ್ಮ್ ಹೌದು.
ಇವತ್ತು ಅದು ಉಲ್ಟಾ ಕೂಡ ಆಗಿದೆ. ಯಾಕಂದ್ರೆ ಯಶಸ್ಸು ಮಹಿಳೆಯ, ಸಕ್ಸಸ್ಫುಲ್ ಮಹಿಳೆಯ ಹಿಂದೆ ಸೊ ನಿಮ್ ಕೈ ಇದೆ, ಅದ್ರ ಬಗ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನನಗೆ ಖುಷಿಯಾಗಿದೆ. ನನ್ನ ಕೈ ಅನ್ನೋದಕ್ಕಿಂತ ಅವರಲ್ಲಿ ಕ್ಯೂರಿಯಾಸಿಟಿ ಇದೆಯಲ್ಲ ಮೇಡಮ್, ಅದಕ್ಕೆ ನಾನು ನೀರು ಹಾಕ್ಬಾರ್ದು. ಅವರಲ್ಲಿ ಇದ್ದಂಥ ಒಂದು ಆಸಕ್ತಿ ಪ್ರೋತ್ಸಾಹಕ್ಕೆ ನಾನು ಒಂದು ಒಂದು ಹನಿ ನೀರು ಹಾಕಿದರೆ ಇನ್ನೂ ಒಂದು ಜಾಸ್ತಿ ಅವರು ಬೆಳಿಬೋದಲ್ಲ ಸಮಾಜದೊಳಗೆ, ಸಮಾಜಕ್ಕೊಂದು ಮಾರ್ಗದರ್ಶನ ಆಗ್ಬೇಕಲ್ಲ. ಹಲವಾರು ಮಹಿಳೆಗಳು ಮಹಿಳೆಯರು ಈಗ ಅವ್ರು ಮಾಡ್ತಿರೋವಂಥ ಒಂದು ಉದ್ಯೋಗ ನೋಡ್ಕೊಂಡು ಮತ್ತು ನಾಲ್ಕಾರು ಮಂದಿ ಉದ್ಯೋಗ ಮಾಡಲಿ. ನಮ್ಮ ಮನೆಯವ್ರಿಗೆ ಯಾರೋ ಇಲ್ಲಿ ಉದ್ಯೋಗ ಮಾಡ್ಬೇಕಂತ ಬಂದ ಸಮೇತ ಅವರಿಗೆ ವಿಧ ವಿಧವಾದಂಥ ಬಿಸ್ನೆಸ್ ಇದೇ ತ ಇದೇ ಥರ ಬಿಸ್ನೆಸ್ ಅದ, ನೀವು ಮಾಡ್ಕೊಂಡು ಹೋಗ್ರಿ, ನಿಮ್ಮ ನನ್ನ ಹತ್ರ ಬಂದ್ರೆ ನಿಮ್ಗೆ ನಾನು ನಿಮ್ಗೆ ಹೆಲ್ಪ್ ಮಾಡ್ತೇನೆ, ನಿಮ್ಗೆ ಯಾವ ಥರ ಉದ್ಯೋಗ ಮಾಡಬೇಕು, ಯಾವ ಥರ ಪ್ರಾಡಕ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆನೂ ನಾನು ನಿಮ್ಗೆ ಹೆಲ್ಪ್ ಮಾಡಿ ಹೇಳ್ಕೊಡ್ತೇನೆ ಅಂತ ಅವರು ಭಾಳಷ್ಟು ಮಂದಿಗೇನು ನಮ್ಮ ಮನೆಗೆ ಬಂದವ್ರಿಗೆ ಹೇಳ್ತಾ ಇದ್ದಾರೆ ಮೇಡಮ್. ಖುಷಿ ಆಗ್ತಾ ಇದೆ.
ಸೊ ನೀವು ಕೂಡ ಬೆಳಿಗ್ಗೆಯಿಂದ ಆ, ಕೈ ಕೈ ಜೋಡಿಸ್ತಾ ಇರ್ತೀರಂತ ಹೇಳ್ತಾ ಇದ್ರು, ಹೆಲ್ಪ್ ಮಾಡ್ತಾ ಇರ್ತೀರಿ. ಜೊತೆಗೆ ರಾತ್ರಿ ಮಠ ಕೂಡ ಮಲ್ಗೋ ಮಠನೂ ನೀವು ಪ್ರತಿಯೊಂದು ಆ, ನಿಮ್ ಡ್ಯೂಟಿ ಮುಗಿಸ್ಕೊಂಬಂದು ಅವ್ರಿಗೆ ಕೂಡ ಹೆಲ್ಪ್ ಮಾಡ್ತೀರಾ.
ಹೌದು ಮೇಡಮ್, ಹೌದು,
ಸೊ ಅದೇ ಒಂದು ಕಾರಣಕ್ಕೆ ಮೇ ಬಿ ಒಂದು ಮನೆಯಲ್ಲಿ ಒಂದು ಮಹಿಳೆಗೆ ಗಂಡನ ಸಪೋರ್ಟ್ ಅನ್ನುವಂಥದ್ದು ತುಂಬ ಇಂಪಾರ್ಟೆಂಟ್. ಅವರು ಸಪೋರ್ಟ್ ಮಾಡಿದ್ರೆ ಮಾತ್ರ ಆ ಒಂದು ಮಹಿಳೆ ಹೊರಗಡೆ ಹೆಜ್ಜೆ ಕಾಲಿಡ್ಲಿಕ್ಕೂ ಸಹ ಆ, ಸಾಧ್ಯ, ಮತ್ತೆ ಯಶಸ್ಸನ್ನ ಸಕ್ಸಸ್ನ ಕಾಣ್ಲಿಕ್ಕೆ ಸಾಧ್ಯ.
ಸಾಧ್ಯ ಕಾಣ್ಬೋದು ಸರ್.
ಸೊ ಬೇರೆ ಯಾರಿಗಾದ್ರೂ ಬೇರೆ ಪುರುಷರು ಈ ರೀತಿ ಮಹಿಳೆಯರು ಏನಾದ್ರು ಮಾಡ್ಬೇಕನ್ನುವಂತಹ ಮಹಿಳೆಯರಿಗೆ ಪುರುಷರು ಕೆಲವೊಮ್ಮೆ ಅಡ್ಡಿ ಆಗ್ತಾರೆ.
ಆಯ್ತು.
ಸೊ ನೀವೇನಾದ್ರು ಹೇಳಲಿಕ್ಕೆ ಇಷ್ಟಪಡೋದಾಗಿದ್ದಿದ್ರೆ ಬೇರೆ ಅಣ್ಣ ತಮ್ಮಂದಿರಿಗೆ?
ಅಲ್ಲ, ಅವ್ರವ್ರಿಗೆ ಎಲ್ಲೆಲ್ರಿ ಅವ್ರವ್ರಿಗೆ ಬಿಟ್ಟಂತ ವಿಚಾರ ಅಲ್ರಿ ಇದು. ನಮ್ಮ ನಾವು ಈಗ ನಾವಂತೂ ಈಗ ಹಿಂಗೆ ನಾವು ಮಾಡಪ್ಪ ಗಂಡ ಹೆಂಡತಿ ಅಂದ್ಕೊಂಡಿಲ್ಲ, ನಾವೀಗ ಫ್ರೆಂಡ್ಸ್ ಆಗಿದ್ದೇವೆ. ನಾವು ನಾವು ಈ ಥರ ಮಾಡ್ತಾ ಇದ್ದೇವೆ, ನಿಮ್ಮ ಮಾಧ್ಯಮದ ಮೂಲಕ ನಮ್ಗೆ ಎಲ್ಲ ಈಗ ನೋಡ್ತಾ ಇದ್ದಿರ್ಬೋದು, ನೋಡ್ತಾ ಇದ್ದ ಇರ್ತಾರೆ ಅವರು ಸಹಿತ ನಮ್ಮಂಗನ ನಾಲ್ಕಾರು ಮಂದಿಗೆ ಮಾರ್ಗದರ್ಶನ ಮಾಡಲಿ ಅನ್ನೋದು ನನ್ನದೊಂದು ವಿಚಾರ.
ಓಕೆ, ಹಾಂ, thank you sir. ತುಂಬ ಹೃದಯದ ಧನ್ಯವಾದಗಳು. ತುಂಬ ಖುಷಿ ಆಯಿತು ನಿಮ್ಮಿಬ್ಬರನ್ನು ಕೂಡ ಭೇಟಿ ಮಾಡಿ.
Thank you.
ಆ, ಅಲ್ವಾ ಮೇಡಮ್?
ಹೌದು ಹೌದು ಮೇಡಮ್.
ಮೇಡಮ್, ಮತ್ತೇನು ಮಾಡ್ತೀರಾ ನೀವು?
ಜೇನು ಸಾಕಾಣಿಕೆ ಮಾಡ್ತೇನೆ ಮೇಡಮ್.
ಓಕೆ ಓಕೆ, ತೋರಿಸಿ, ಅದು ಓಪನ್ ಮಾಡ್ಲಿಕ್ಕೆ. ಓಕೆ.
ಹಾ, ಓಪನ್ ಮಾಡ್ಬೋದು ಮೇಡಮ್. ಅದು ಈಗ ಸ್ವಲ್ಪ ದಿನ ಆಯ್ತು ಮೇಡಮ್ ಹಾಕಿ. ಇದೆಲ್ಲ ಜೇನುನೊಣಗಳು.
ಹ್ಮ್ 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 ಸೊ ಈ ಪ್ಲೇಟ್ ಇಟ್ಟಿರೋದು ಮೇಡಮ್?
ಅದು ಹೂ ಕಡಿಮೆ ಆದಾಗ ಹೊರಗಡೆ ಹೋಗ್ಬಾರ್ದು ಅಂತ ಅದರಲ್ಲಿ ಸಕ್ಕರೆ ನೀರ್ ಹಾಕಿರ್ತೀವಿ ನಾವು.
ಓಕೆ ಓಕೆ, ಇಲ್ಲಿಂದಾನೇ ಮದ ಇದನ್ನ ಹೀರ್ಕೊಳ್ಳಿ ಅಂತ.
ಹಾ, ಹೇರ್ಕೊಳ್ಳಿ ಅಂತ.
ಓಕೆ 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 ಓಕೆ
ಅದು ಹೊರಗಡೆ ಹೋಗಕ್ ಚಾನ್ಸ್ ಇರಲ್ಲ, ಇಲ್ಲ ಹೂ ಹುಡ್ಕೊಂಡು ಹೊರಗಡೆ ಹೋಗ್ತವೆ.
ಹಾಂ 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 ಹಾಂ
ಇಲ್ಲಿ ಯಾವುದೇ ರೀತಿ ತರಬೇತಿಗೆ ಬಂದ್ರು ನಾನು ಕೊಡೋಕ್ ಸಿದ್ಧ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಅದರಿಂದ ಅವ್ರ ಉಪಯೋಗ ತಗೋಬೇಕಷ್ಟೇ.
ಸೊ ಸ್ನೇಹಿತರು, ಅವ್ರು ಹೇಳುವಂಥದ್ದು ಆಜುಬಾಜು ಹಳ್ಳಿಯವರೆಲ್ಲ ಸಪೋಸ್ ನಿಮಗೆ ನಾನೇನ್ರು ಮಾಡ್ಬೇಕಪ್ಪ, ಸೊ ಇವರು ಜೇನು ಸಾಕಾಣಿಕೆ ಮಾಡ್ತಾರೆ, ಬಟ್ಟೆ ವ್ಯಾಪಾರ ಮಾಡ್ತಾರೆ, ರೊಟ್ಟಿ ಬಿಸ್ನೆಸ್ನ ಮಾಡ್ತಾರೆ, ಪೇಪರ್ ಪ್ಲೇಟ್ ಬಿಸ್ನೆಸ್ನ ಮಾಡ್ತಾರೆ, ಸಾವಿಗೆ ಬಿಸ್ನೆಸ್ನ ಮಾಡ್ತಾರೆ, ಉಪ್ಪಿನಕಾಯಿಗಳನ್ನೆಲ್ಲ ತಯಾರು ಮಾಡ್ತಾರೆ. ಮೇಡಮ್ ಮತ್ತೆ ಆ ಅರಿಶಿನ ತಯಾರು ಮಾಡ್ತಾರೆ, ಮತ್ತೆ ಹೇಳ್ಕೊಂತ ಹೋಗಿ ತುಂಬಾ ಲಿಸ್ಟ್ ಇದೆ ನಿಮ್ದು.
ಅರಿಶಿನ.
ಚಕ್ಲಿ ಮತ್ತೆ ಕರ್ಚಿಕಾಯಿ, ಶೇಂಗಾ ಹೋಳಿಗೆ.
ಹ್ಮ್ ಸೊ ಊಟದ ಆ, ಎಲ್ಲ ಪದಾರ್ಥಗಳನ್ನು, ವಿಶೇಷ ಪದಾರ್ಥಗಳನ್ನೆಲ್ಲ ಅಥವಾ ಏನೆಲ್ಲ ಹೊ- ವಿಶೇಷ ತಿಂಡಿಗಳಿದಾವೆ ಅವನ್ನೆಲ್ಲ ತಯಾರಿಸ್ತಾರೆ. ನಿಮಗೆ ಯಾವುದೇ ಒಂದು ತರಬೇತಿನ ನಾನ್ ಆ, ಕಲ್ತ್ಕೊಂಡ್ಬಿಟ್ಟು ನಾನು ಮುಂದೆ ಬಿಸ್ನೆಸ್ ಮಾಡ್ಬೇಕಂತಿದ್ರೆ ಹ್ಮ್, ಧಾರಾಳವಾಗಿ ಮೇಡಮ್ ಕಡೆ ಬರ್ಬೋದು. ಮೇಡಮ್, ಯಾವ್ದ್ರ ಫೀಸ್ ಏನಾರು ಇರುತ್ತಾ ಮೇಡಮ್ ಟ್ರೈನಿಂಗ್?
ಹೌದು, ಏನೂ ಇಲ್ಲ ಮೇಡಮ್, ಫ್ರೀ ಆಗಿ ಟ್ರೈನಿಂಗ್ ಕೊಡ್ತೀವಿ ಮತ್ತೆ ಅವ್ರಿಗೆ ಸಜೆಷನ್ ಕೊಡ್ತೀವಿ.
ಹಾ,
ಈ ನಂತರ ಅವರು ಮುಂದ್ ಬಂದ್ರೆ ನನಗೆ ಖುಷಿ ಅಲ್ಲ ಮೇಡಮ್.
ನಿಜವಾಗ್ಲು. ಸೊ ಅದ್ಭುತವಾದ ಮಾತು ಹೇಳ್ತಾರೆ ಅವರು. ನಂತರ ಅವರು ಕೂಡ ಮುಂದೆ ಬರ್ಲಿ ಅಷ್ಟೇ, ಅವ್ರಿಗೆ ಫೀಸ್ ಬೇಡ ಏನು ಬೇಡ ಅಂತಂತಾರೆ. ನೀವು ಮನ್ಸು ಮಾಡ್ಬೇಕು ಅಷ್ಟೇ, ಒಂದ್ ಹೆಜ್ಜೆ ಹೊರಗಿಡ್ಬೇಕು. ನಾನು ಮಾಡ್ಬೇಕು ನಾನು ಮಾಡ್ಬೇಕು ಅಂತ ಒಳಗಡೆನೆ ಇದ್ರೆ ಏನೂ ಆಗಲ್ಲ ಸ್ನೇಹಿತರೆ. ನಾನು ಮಾಡ್ತೀನಿ, ನಾನು ಆ, ಇವಾಗ ಕಷ್ಟ ಏನೇ ಕಷ್ಟ ಆಗ್ಲಿ ಕೆಲವೊಂದು ನಮ್ಮ ಸುಖಗಳನ್ನ ತ್ಯಾಗ ಮಾಡಿ ನಾನು ಮಾಡ್ತೀನಿ ಅಂತ ಒಂದು ಹೆಜ್ಜೆ ಹೊರಗಡೆ ಇಟ್ಟರೆ ಸಾಕು. ಇಂತಹ ಅದ್ಭುತವಾದ ವ್ಯಕ್ತಿಗಳಿದ್ದಾರೆ, ಅವ್ರು ನಿಮಗೆ ಹೆಲ್ಪ್ ಮಾಡ್ತಾರೆ ನಿಮ್ಮ ಜೀವನದಲ್ಲಿ ನೀವು ಮುಂದೆ ಬರ್ಲಿಕ್ಕೆ. ಸೊ ಮತ್ತೆ ಏನಿದೆ ಮೇಡಮ್? ಸೊ ಇಂತಹ ಜೇನು ಸಾಕಾಣಿಕೆಗಳಾಗ್ಲಿ ಇವೆಲ್ಲ ಎಷ್ಟು ವರ್ಷದಿಂದ ಮಾಡ್ತಾ ಇರುವಂತದ್ದು ನೀವು?
ಇದು ಸುಮಾರು ಆರು ತಿಂಗಳಾಯ್ತು ಮೇಡಮ್. ಇನ್ನೂ ಒಂದ್ಸರಿ ಹಾ ಓಕೆ ರೀಸೆಂಟ್ಲಿ ಶುರು ಮಾಡಿರೋದು.
ಓಕೆ, ಈಗ ರೀಸೆಂಟ್ಲಿ ಶುರು ಮಾಡಿರುವಂತದ್ದು. ಸೊ ಹಾಗಿದ್ರೆ ಇನ್ನೂ ಒಂದು ಸಲ ತೆಗೆದಿರ್ಲಿಕ್ಕಿಲ್ಲ ನೀವು ನಿಮಗೆ.
ಇಲ್ಲ ಮೇಡಮ್, ಈಗ ಸ್ಟಾರ್ಟ್ ಆಗೈತಿ, ಇನ್ನೊಂದು ತಿಂಗಳ ಹೋಗ್ಬೋದು ಮೇಡಮ್, ತೆಗಿಬೋದು.
ಇದ್ರ ಮಾರುಕಟ್ಟೆ ಎಲ್ಲ ಹೇಗೆ?
ಮಾರುಕಟ್ಟೆ ಇಲ್ಲಿ ಸಿಗ್ತದೆ ಅಂದ್ರೆ ಪ್ಯೂರ್ ಆಗಿ ಸಿಗೋದನ್ನ ಮನೆ ಹತ್ರ ಬಂದ ತಗೊಂತಾರ ಮೇಡಮ್.
ನಿಜವಾಗ್ಲು ಹೌದು.
ನಮ್ದು ಗೊತ್ತಾಗ್ಬೇಕಷ್ಟೇ ಅವ್ರಿಗೆ, ಜನರಿಗೆ ಈ ತರ ಇಲ್ಲಿ ಸಿಗ್ತತಿ ಅಂತೇಳಿ. ಮತ್ತು ಮಳೆಗಾಲದಲ್ಲೆಲ್ಲ ಇಲ್ಲಿ ಎಲ್ಲಾ ಸಸಿಗಳನ್ನು ನಾವೇ ತಯಾರು ಮಾಡ್ತೀವಿ.
ಹಾಂ ಹಾಂ
ಹೆಚ್ಚಾನು ಹೆಚ್ಚಾಗಿ ಡೇರೆ ಗಿಡಗಳನ್ನ ಸಸಿ ಮಾಡಿ ಕೊಡ್ತೀವಿ ನಾವು ಹೆಚ್ಚು.
ಓಕೆ, ತೋರಿಸಿ ಮೇಡಮ್.
ಈಗ ಸೀಸನ್ ಅಂತೂ ಅಲ್ಲ, ಬಟ್ ಮಳೆ ಏನೂ ಇಲ್ಲ ಮತ್ ನೀರಿನ ಪ್ರಾಬ್ಲಮ್ ಇದೆ.
ಹ್ಮ್ ಹ್ಮ್
ಹೀಗಾಗಿ ಎಲ್ಲ ಸ್ವಲ್ಪ ಗಿಡಗಳು ಒಣಗಿದಾವು. ಮಳೆಗಾಲದಲ್ಲಿ ಬಂದ್ರೆ ನಿಮ್ಗೆ ಎಲ್ಲಾ ತರದ ಗಿಡಗಳು ಸಿಗ್ತಾವ್ ನೋಡ್ಲಿಕ್ಕೆ.
ನಿಜವಾಗ್ಲೂ ನಿಜ ನಿಜ.
ಸುಮಾರು ದಾಸವಾಳ ಒಂದು ಹತ್ತು ಹನ್ನೆರಡು ವೆರೈಟಿ ಇದೆ.
ಹ್ಮ್ ಹ್ಮ್ ಹ್ಮ್
ಗುಲಾಬಿನೂ ಒಂದು ಹನ್ನ ಹದಿನೈದರಿಂದ ಹದಿನೈದು ವೆರೈಟಿ ಬರ್ತದೆ ಗುಲಾಬಿ.
ಹ್ಮ್ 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 ಹ್ಮ್
ಆಮೇಲೆ ಮಲ್ಲಿಗೆ ಇದೆ, ಆಬುಲ್ ಇದೆ, ಮತ್ತೆ ಡೋರ್ ಔಟ್ಡೋರ್ ಮತ್ತೆ ಇಂಡೋರ್ ಗಿಡಗಳೆಲ್ಲ ಐತಿ.
ಓಕೆ,
ಆಮೇಲೆ ಇದು ಸ್ಟೋನಿಗೆ ಸಿಗುವ, ಸ್ಟೋನಿಗೆ ಬಳಸುವಂತ ಒಂದು ಎಲೆ
ಎಲ್ಲಿದೆ ಮೇಡಮ್ ಅದು?
ಹೀಗೆ ಬಳಸ್ತಾರೆ ಮೇಡಮ್, ಅದು ತಿಂತಾರೆ ಸ್ಟೋನ್ ಆದವರು,
ಓಕೆ, ಇದನ್ನ ಹಾಗೆ ಹಸಿಯಾಗಿ ತಿನ್ನುವಂಥದ್ದು.
ಹಸಿಯಾಗೆ ತಿನ್ನುವಂಥದ್ದು ಮೇಡಮ್.
ಹ್ಮ್ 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 ಸೊ ಇವೆಲ್ಲ ಆ, ಮತ್ತೆ ಬೇರೆ ಔಷಧಿ ಗಿಡಗಳಂದ್ರೆ ಮತ್ತೆ ಯಾವ್ದಿದೆ ಮೇಡಮ್?
ಔಷಧಿ ಗಿಡ ಎಲ್ಲ ಈಗ ಹೋಗ್ಬಿಟ್ಟತ್ ಮೇಡಮ್. ಅದು ಒಂದ್ ಇದು ಬ್ರಾಹ್ಮಿ ಇದೆ,
ಹಾ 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 ಸೊ ಈಗ ಈ ವರ್ಷದಲ್ಲಿ ಜಾಸ್ತಿ ಬಿಸಿಲಿರೋ ಸಲುವಾಗಿ ಹ್ಮ್
ನಂತರ ಬಿಸಿಲು ಇರುವ ಸರ್ ಎಲ್ಲಾ ಗಿಡನೂ ಸಹ ಹಾಳಾಗೈತೆ ಮೇಡಮ್ ಈಗ.
ಇಲ್ಲ ಅಂದ್ರೆ ನೀವು ಅವನ್ನು ಕೂಡ ಮಾರ್ತೀರಾ?
ಹೌದ್ ಮೇಡಮ್, ಎಲ್ಲ ರೆಡಿ ಮಾಡಿ ಇಲ್ಲೇ ಕೊಡ್ತೇವೆ ಮೇಡಮ್.
ಓಕೆ ಓಕೆ ಗಂಧದ ಗಿಡದ ಬಗ್ಗೆ ನೀವು ಏನಾದ್ರು ಹೇಳೋದಿದ್ರೆ? ಅಂತಂತೆ ನಿಜವಾಗ್ಲು
ನಾವು ಗಂಧದ ತರ ಆಗ್ಬೇಕು ಅಂತ, ಎಷ್ಟು ತೈದಷ್ಟು ಅದು ಘಮ ಕೊಡ್ತತಲ್ಲ, ಆ ತರ ನಾವು ತೈದು ತೈದು ಘಮ ಕೊಡೋಣ ಅಂತ.
ಕೊಡ್ತಾ ಇರುತ್ತಲ್ಲ ಹಾಗೆ ನಿಜವಾಗ್ಲು.
ನಮ್ಮ ಶ್ರಮ ಅದ್ರ ಘಮ ಎರಡೂ ಕೂಡ್ಬೇಕಲ್ಲ.
ನಿಜ.